ಬೆಂಗಳೂರಿನಿಂದ ಚಿಕ್ಕಮಗಳೂರಿನ ಕಡೆಗೆ ಹೊರಡ್ತಾ ಇದ್ದೀವಿ. ನಡುವೆ ಝರಿ ಜಲಪಾತ ಇದೆ ಅಂತ ಗೊತ್ತಾಯ್ತು. ಚಿಕ್ಕಮಗಳೂರಿನಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಇರುವ ಝರಿ ಜಲಪಾತವನ್ನು ನೋಡೇ ಹೋಗ್ಬೇಕಂತ ನಿರ್ಧಾರನೂ ಕೂಡ ಆಯ್ತು. ಅಲ್ಲಿ ವಾಹನಗಳ ಸೌಕರ್ಯ ಇರೋದಿಲ್ಲ, ಕೇವಲ ಜೀಪ್ಗಳು ಮಾತ್ರ ಇರ್ತವೆ. ಒಂದು ಕುಟುಂಬಕ್ಕೆ ಎಂಟುನೂರು ರೂಪಾಯಿಗಳನ್ನ ತೆಗೆದುಕೊಂಡು ಹೋಗಿ ಝರಿ ಜಲಪಾತದ ಹತ್ತಿರ ಬಿಡ್ತಾರೆ. ಇಲ್ಲಿಂದ ಸುಮಾರು ಆ ಹತ್ತು ಹದಿನೈದು ನಿಮಿಷದವರೆಗೆ ನಡೆದರೆ ಕಾಲ್ನಡಿಗೆಯಲ್ಲಿ ಝರಿ ಜಲಪಾತ ಕಾಣಸಿಗುತ್ತದೆ.
ನಾವೀಗ ನೋಡ್ತಾ ಇದೀವಿ ಝರಿ ಜಲಪಾತ. ತುಂಬಾ ಸುಂದರವಾದಂತ ತಾಣ ಇದಾಗಿದೆ.
ಪ್ರಕೃತಿಯೇ ಸ್ವರ್ಗ ಅಲ್ವಾ? ಜುಳು ಜುಳು ಮಂಜುಳ ನಾದವನ್ನ ಬೀರುತ್ತಾ ಹರಿಯುವ ಜಲಪಾತ, ಧುಮ್ಮಿಕ್ಕಿ ಹರಿಯುವ ಜಲಧಾರೆಯನ್ನು ನೋಡಿದಾಗ ಸ್ವರ್ಗವೇ ಧರೆಗಿಳಿದಂತೆ ಕಾಣುತ್ತಾ ಇದೆ. ಈ ಜಲಪಾತದ ರಮಣೀಯ ಸೌಂದರ್ಯವನ್ನು ನೋಡಿದಾಗ ನಿಸಾರ್ ಅಹಮದ್ ಅವರ ಕವನ ನೆನಪಾಗುತ್ತದೆ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ಅನ್ನುವ ಕವನ ನೆನಪಾಗುತ್ತದೆ. ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದ ಸಸ್ಯ ರಾಶಿ ಕಾಣುತ್ತದೆ. ಬೆಟ್ಟ ಗುಡ್ಡಗಳ ನಡುವೆ ಸ್ವಚ್ಛಂದವಾಗಿ ಧುಮುಕುವ ಜಲಧಾರೆ ಮನಸ್ಸಿಗೆ ಏನೋ ಒಂದು ರೀತಿಯ ಮುದ ತರುವಂತಹ ತಾಣ ಇದಾಗಿದ್ದು, ಚಿಕ್ಕ ಮಕ್ಕಳು ಆಟವಾಡಲು ಸುಂದರ ತಾಣ ಇದಾಗಿದೆ. ಕಾಂಕ್ರೀಟ್ ಕಾಡಿನಿಂದ ನಿಸರ್ಗದ ಮಡಿಲಿಗೆ ಬಂದಂತಾಗುತ್ತದೆ. ಏನೋ ಒಂದು ರೀತಿಯ ಹುಮ್ಮಸ್ಸು, ಹುರುಪು, ಸಮಾಧಾನ ಸಿಗುತ್ತದೆ. ನಿಸರ್ಗದ ಮಡಿಲಲ್ಲಿ ನಾವೊಂದು ಮಗುವಾಗಿ ಬಿಡುತ್ತೇವೆ ಅಲ್ವಾ? ನಾವು ಭೇಟಿ ನೀಡಿದ್ದು ಏಪ್ರಿಲ್ ತಿಂಗಳಿನಲ್ಲಿ, ಬಿರುಬಿಸಿಲಿನ ಕಾಲ. ಆದರೆ ಅಲ್ಲಿರುವ ನೀರು ತುಂಬಾ ತಂಪಾಗಿತ್ತು. ಇನ್ನು ಜೂನ್ ಜುಲೈ ಸಮಯದಲ್ಲಿ ಎಷ್ಟು ಧುಮ್ಮಿಕ್ಕಿ ಹರಿಯುತ್ತಿರುವುದು ಈ ಜಲಪಾತ. ಪ್ರಕೃತಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅಲ್ವಾ? ಅದಕ್ಕಾಗಿ ಆಗಾಗ ಇಂಥ ಜಲಧಾರೆಗಳನ್ನ ನೋಡ್ಲೇಬೇಕು..